ರಾಜ್ಯ ಸರ್ಕಾರದ ಜಾತಿ ಗಣತಿಯಲ್ಲಿ ಎಲ್ಲಾ ಜನಾಂಗ ಧರ್ಮೀಯರು ಸಕ್ರಿಯವಾಗಿ ಭಾಗವಹಿಸಬೇಕು ಎಂದು ಮಾಜಿ ಸಚಿವ ಹನುಮಂತಪ್ಪ ಆಲ್ಕೋಡ್ ಹೇಳಿದರು. ಶುಕ್ರವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅರವತ್ತೆಂಟು ವಿಷಯಗಳ ಕುರಿತು ಜಾತಿ ಸಮೀಕ್ಷೆ ನಡೆಯುತ್ತಿದೆ. ಕೆಲವು ಕಡೆಗಳಲ್ಲಿ ಸಮೀಕ್ಷೆ ಸರಿಯಾಗಿ ನಡೆಯುತ್ತಿಲ್ಲ. ಇದು ಹದಿನೈದು ದಿನದಲ್ಲಿ ಜಾತಿ ಗಣತಿ ಮಾಡಲು ಸಾಧ್ಯವಿಲ್ಲ. ಇದಕ್ಕೆ ಸಮಯ ಹೆಚ್ಚಾಗಿ ಬೇಕಾಗುತ್ತದೆ ಎಂದರು. ಸದಾಶಿವ ಕಾಂತರಾಜು ವರದಿ ವರ್ಷಾನುಗಟ್ಟಲೆ ಸಮಯ ತೆಗೆದುಕೊಂಡಿದೆ. ಜಾತಿ ಗಣತಿಯಲ್ಲಿ ಕೇವಲ ಹದಿನೈದು ದಿನದಲ್ಲಿ ಪೂರ್ಣಗೊಳ್ಳಲು ಸಾಧ್ಯವಿಲ್ಲ ಎಂದರು. ಮಾದಿಗ ಸಮಾಜದವರು ಸ್ಪಷ್ಟವಾಗಿ ಜಾತಿ ಗಣತಿಯಲ್ಲಿ ಬರೆಸಬೇಕು. ಗ್ರಾಮೀಣ ಭಾಗದ ಮಾದಿಗ ಸಮಾಜದ ಯುವಕರು ಸಕ್ರಿಯವಾಗಿ ಭಾಗವಹಿಸಿ ನಿಮ್ಮ ಜವಾಬ್ದಾರಿ ನಿಭಾಯಿಸಬೇಕು ಎಂದರು.
ದಯವಿಟ್ಟು ನೀವೆಲ್ಲರೂ ಕೂಡ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ನಾಯಕರು, ನಮ್ಮ ಯುವಕರು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಮೂಲಕ ಇದು ಸರ್ಕಾರಿ ಸೇವೆ ಕೂಡ ಆದಂಗೆ ಆಗ್ತದೆ. ನಿಮ್ಮದು ಕೂಡ ಬರೀ ಸರ್ಕಾರದಷ್ಟೇ ಜವಾಬ್ದಾರಿ ಆದಂತ ಭಾವಿಸಂಗಿಲ್ಲ, ನಮ್ಮ ಜವಾಬ್ದಾರಿ ಕೂಡ ಇದೆಯಲ್ಲ, ಇದರಲ್ಲಿ ನಮ್ಮ ಜವಾಬ್ದಾರಿ ಕೂಡ ಮಾ ನಿರ್ವಹಿಸ್ಬೇಕಲ್ಲ, ನಮ್ಮದು ಕೂಡ ಜವಾಬ್ದಾರಿ ಇದೆ. ಅದಕ್ಕೆ ನಿಮ್ಮ ನಿಮ್ಮ ಜವಾಬ್ದಾರಿಗಳನ್ನ ನೀವು ಗ್ರಾಮಾಂತರ ಪ್ರದೇಶದಲ್ಲಿ ನಿರ್ವಹಿಸಬೇಕು ಅಂತಕ್ಕಂಥದ್ದು ನಾವು ಒತ್ತಾಯವನ್ನು ಮಾಡ್ತೀವಿ. ಮತ್ತೆ ಒಂದು ಎರಡನೇದು ಏನಂತಂದ್ರೆ, ನಾನು ಅವರಿಗೆ ವಿನಂತಿ ಮಾಡಿದ್ದೆ, ನಾನು ಚುನಾವಣೆ ಕ ಇವು ಕಮಿಷನರ್ ಹತ್ರ ಹೋಗಿ ಡಿ ಸಿ ಹತ್ರ ಹೋಗಿ ಏನಂತ, ನೀವೇನು ನಮಗೆ ನೀವು ನಾವು ಸಕ್ ನಾವೇನು ಜನಗಣತಿ ಮಾಡ್ತೀರಿ, ಜನಗಣತಿ ಮಾಡಿದ್ರೆ ಒಂದು ಜೆರಾಕ್ಸ್ ಕಾಪಿ ಕೊಡಿ, ಕೊಡ್ಬೇಕಂತನೂ ಮಾಡಿದ್ದಾರಲ್ಲ ಸರ್ಕಾರದವರು ಕೊಡಿ, ಮತ್ತೆ ಇಲ್ಲದೆ ಹೋದ್ರೆ ನೀವು ಇದನ್ನೇ ಮಾಡಿದಿರಿ ಅಂತ ನಮ್ಗೆ ಹೆಂಗ್ ಭಾವ ಭಾವನೆ ಬರ್ತದೆ ಅಂತ ಹೇಳಿದಾಗಿಲ್ಲ, ನೀವು ಫೋಟೋ ಬೇಕಾದ್ರೆ ತೆಕ್ಕಬಹುದು, ಆದ್ರೆ ಅದನ್ನ ನಿಮಗೆ ಅದು ಕಾಪಿ ಕೊಡೋಕ್ಕೆ ನಮಗೆ ಪ್ರೊವಿಷನ್ ಇಲ್ಲ, ಆ ಥರದ್ದು ಕೊಡೋಕ್ಕೆ ಅವಕಾಶಗಳು ನಮಗಿನ್ನ ಹೇಳಿಲ್ಲ, ಅದು ಕೊಡೋಕ್ಕೆ ನಿಮ್ಗೆ ಆಗ ಆಗೋದಿಲ್ಲ ಅಂತೇಳಿ ಕೆಲವು ಕಡೆಗೆ ಹೇಳಿದ್ದಾರೆ. ಇನ್ನು ಕೆಲವು ಕಡೆಗೆ ಜೆರಾಕ್ಸ್ ಕೂಡ ಸಿಕ್ಕಿವೆ ಅಂತಕ್ಕಂಥದ್ದು ಹೇಳ್ತಾರೆ. ಅದ್ರ ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳು ಗೊತ್ತಿಲ್ಲ, ಈ ಥರದ್ದು ನಡೀತಾ ಇದ್ದಾವೆ. ಆ ಕಾರಣಕ್ಕಾಗಿ ಈ ಭಾಗದಲ್ಲಿ ನಮ್ಮ ಜನಾಂಗ ಏನಂತ ಮಾಡ್ತಾರಂದ್ರೆ, ಕೆಲವರು ಚೆನ್ನವಲಿಯರು ಅಂತ ಬರೀತಾರೆ, ಮಾದಿಗರು ಚೆನ್ನವಲಿಯರು ಅಂತ ಬರೀತಕ್ಕಂಥದ್ದು ಕೂಡ ನಾನು ಕೇಳಿದ್ದೇನೆ. ಅದು ಚೆನ್ನವಲಿಯರ್ ಅಂತಕ್ಕಂಥದ್ದು ಬರೆಯೋದು ಬೇಡ, ಬಹಳ ಸ್ಪಷ್ಟವಾಗಿ ಮಾದಿಗ ಅಂತ ಬರೀರಿ, ಬಹಳ ಸ್ಪಷ್ಟವಾಗಿ ಮಾದಿಗ ಚೆನ್ನ ಮಾ ಚೆನ್ನವಲಿಯರ್ ಅಂತ ಬರಿ ಕೂಡುದು, ಮಾದಿಗ ಅಂತ ಬರಿಬೇಕು ಅಂತಕ್ಕಂಥ ಒತ್ತಾಯನು ಇವು ತಮ್ಮ ಮುಖಾಂತರ ನಾನು ನಮ್ಮ ಜನಾಂಗಕ್ಕೆ ಮಾಡಕ್ ಬಯಸ್ತೀನಿ. ಅದಕ್ಕೆ ಇವೆಲ್ಲ ಕಾರಣಗಳನ್ನ ನಾವು ಯಾ ಇದ್ರ ಇದ್ರ ಜೊತೆಯಲ್ಲಿ ಏನಾಗಿದೆ ಸರ್, ಈಗ ನಾವು ನೋಡಿ ಒಳ ಮೀಸಲಾತಿ ಮಾಡಿದ್ದಾರೆ, ಅದು ಈ ಈ ಜನಗಣತಿ ಇದನ್ನು ಕೂಡ ಇದನ್ನ ನಾಳೆ ಈ ದತ್ತಾಂಶನೂ ಕೂಡ ತಗೊಂತೀವಿ ಅಂತ ಹೇಳಿದ್ದಾರೆ ನಮ್ಮ ಆದೇಶದಲ್ಲಿ, ಒಳ ಮೀಸಲಾತಿ ಆದೇಶದಲ್ಲಿ ಇದರಲ್ಲಿ ಬರ್ತಕ್ಕಂಥ ದತ್ತಾಂಶನೂ ಕೂಡ ಪರಿಗಣಿಸುತ್ತೇವೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಆದೇಶದಲ್ಲಿ ನಮೂದಾಗಿರೋದ್ರಿಂದ ಒಳ ಮೀಸಲಾತಿಗೂ ಕೂಡ ಸಂಬಂಧಿಸಿದಂತೆ ನೀವು ಕೂಡ ದತ್ತಾಂಶನೂ ಕೂಡ ಬರಿಬೇಕಾದದ್ದು ಅಗತ್ಯ ಇದೆ. ನೀವೇನೇನು ಸ- ಆಸ್ತಿ ಹೊಂದಿದ್ದೀರಿ, ಇವೆಲ್ಲವನ್ನು ಡೀಟೇಲ್ ಆಗಿ ನೀವು ಅವರು ಸಮೀಕ್ಷೆ ಮಾಡಕ್ಕೆ ಬಂದಿರತಕ್ಕಂಥವ್ರಿಗೆ ಸಹಕಾರ ಮಾಡಬೇಕು, ಸಂಪೂರ್ಣವಾದಂಥ ಮಾಹಿತಿಯನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ನಮ್ಮ ಜನಾಂಗಕ್ಕೆ ಮತ್ತು ಎಲ್ಲ ವರ್ಗಕ್ಕೂ ಕೂಡ ನಾನು ಹೇಳಕ್ಕೆ ಬಯಸ್ತೀನಿ sir.
Sankalp Shinde, K N N Kannada news, Belagavi.